ರಾಯಚೂರು ಜಿಲ್ಲೆಯಲ್ಲಿ ಆತ್ಮಹತ್ಯೆಯ ಹೈ ಡ್ರಾಮಾವೇ ನಡೆದಿದೆ. ಲಿಂಗಸಗೂರಿನ ಖಾಸಗಿ ಆಸ್ಪತ್ರೆಯ ಕಟ್ಟಡವನ್ನ ಯುವಕನೊಬ್ಬ ಏರಿರುವ ಘಟನೆ ರಾಯಚೂರು ಜಿಲ್ಲೆಯಲ್ಲಿ ನಡೆದಿದೆ. ರಾಯಚೂರು ಜಿಲ್ಲೆಯಲ್ಲಿ ಆತ್ಮಹತ್ಯೆಯ ಹೈಡ್ರಾಮಾ ಒಂದು ನಡೆದಿದೆ. ಲಿಂಗಸಗೂರಿನ ಖಾಸಗಿಯ ಆಸ್ಪತ್ರೆ ಕಟ್ಟಡವನ್ನ ಯುವಕನೊಬ್ಬ ಏರಿರೋ ಘಟನೆ. ಆ ವಿಜುವಲ್ಸ್ ನಿಮ್ಮ ಮುಂದಿಡ್ತೀವಿ ನಾವು. ಬಿಲ್ಡಿಂಗ್ ಮೇಲಿಂದ ಹಾರೋಕೆ ಪ್ರಯತ್ನ ಕೂಡ ಪಟ್ಟಿದ್ದಾನೆ. ಕಟ್ಟಡ ಏರಿ ಹೈ ಡ್ರಾಮಾ ಮಾಡಿದ್ದಾನೆ. ಯಾಕೆ ಅಂದ್ರೆ ಕುಡ್ದಿದ್ದಾನ್ರಿ ಇವನು. ಕುಡಿದು ಬಂದು ಬಿಲ್ಡಿಂಗ್ ಏರಿದ್ದಾನೆ. ಆತ್ಮಹತ್ಯೆಯ ಹೈಡ್ರಾಮಾ, ಸಾಯ್ತೀನಿ ಸಾಯ್ತೀನಿ ಅಂತ. ತಕ್ಷಣ ಕಟ್ಟಡ ಏರಿ ಸಿಬ್ಬಂದಿಗಳು ಆತನನ್ನ ರಕ್ಷಣೆ ಮಾಡುವ ಕೆಲಸಕ್ಕೂ ಮುಂದಾದ್ರು. ಲಿಂಗಸಗೂರು ಪೊಲೀಸರಿಂದ ಮಾಹಿತಿ ಸಂಗ್ರಹ ಆಗ್ತಾ ಇದೆ ಈಗ, ಯಾರವನು ಎಲ್ಲಿಯವನು ಅಂತ. ನೋಡಿ ಅಲ್ಲಿ ಹಾಸ್ಪಿಟಲ್ ಬಿಲ್ಡಿಂಗ್ ಹತ್ತಿ ಅದೇನ್ ಸಮಸ್ಯೆ ಐತ, ಕೌಟುಂಬಿಕ ಸಮಸ್ಯೆಯ ಪ್ರೀತಿ ಸಮಸ್ಯೆಯ ಗೊತ್ತಿಲ್ಲ, ಕುಡಿದು ಬಿಟ್ಟಿದ್ದಾನೆ ಬೆಳಬೆಳಗ್ಗೆನೆ. ಹಾಸ್ಪಿಟಲ್ ಬಿಲ್ಡಿಂಗ್ ಏರಿ ಬೀಳ್ತೀನಿ ಬೀಳ್ತೀನಿ ಅಂತ ಯಾರೋ ಅಲ್ಲಿ ದೂರ ಇರೋರು ವಿಜುವಲ್ಸ್ ಅಂದ್ರೆ ವಿಡಿಯೋ ಮಾಡ್ಕೊಂಡಿದ್ದಾರೆ. ಹೋಗ ನಂತರ ಕೊರಳು ಪಟ್ಟಿ ಇಟ್ಕೊಂಡು ಹಿಂದಕ್ಕೆ ಎಳ್ಕೊಂಡಿದ್ದಾರೆ. ಬಿದ್ದಿದ್ರೆ ಆತ ತಲೆ ನುಚ್ಚು ನೂರಾಗ್ತಾ ಇತ್ತು, ಉಳಿತಾನೆ ಇರಲಿಲ್ಲ ಬಿಡಿ, ಕೈಕಾಲು ಮುರಿಯೋದೋಗ್ಲಿ. ಅದೇ ಆಸ್ಪತ್ರೆ ಕರ್ಕೊಂಡೋಗಿ ಸೇರಿಸ್ಬೇಕಿತ್ತು ಅವ್ನು ಬಿದ್ದಿದ್ರೆ. ಈಗ ಸದ್ಯ ಸೇಫ್ ಆಗಿದ್ದಾನೆ. ಕುಡ್ದು ಹೆಂಗ್ ಬೇಕು ಹಂಗೆ ಆಡಿದ್ದಾನೆ ನೋಡಿ ಅಲ್ಲಿ.